ಬಸವ ಜಯಂತಿ ಹಾಗೂ ಶ್ರೀಮತಿ ಸರೋಜಾ ಮತ್ತು ಲಿಂಗರಾಜು ಟ್ರಸ್ಟ್ ವತಿಯಿಂದ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಹೊಸಕೋಟೆ ತಾಲೂಕಿನ ಬಿಸ್ನಹಳ್ಳಿ ಗ್ರಾಮದಲ್ಲಿ ಸಾಂಸ್ಕೃತಿಕ ಕಲಾ ವೈಭವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ನೂರಾರು ಜನ ಗ್ರಾಮಸ್ಥರು ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ.
ಶಿವ ಶಂಭೋ ಸ್ವಯಂಭೋ ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಗಂಗಾಧರ ಶಂಕರ ಕರುಣಾಕರ. ಆರತಿಯ ನಲ್ಲಯ್ಯ ನೀನು ಅರಿವು ಕಣ್ತೆರೆಯದವರಲ್ಲಿ, ಆರತಿಯ ನಲ್ಲಯ್ಯ ನೀನು ಭಾವ ಶುದ್ಧವಿಲ್ಲದವರಲ್ಲಿ ಧೂಪವನುಲ್ಲಯ್ಯ ನೀನು, ಭಾವ ಶುದ್ಧವಿಲ್ಲದವರಲ್ಲಿ ಧೂಪವನುಲ್ಲಯ್ಯ ನೀನು.
ಇನ್ನು ಕಾರ್ಯಕ್ರಮದ ಆಯೋಜಕರಾದ ರಾಜೇಶ್ವರಿ ಅವರು ಮಾತನಾಡಿ, ಇಂದು ಬಸವ ಜಯಂತಿ ಅಕ್ಷಯ ತೃತೀಯ ಅಂಗವಾಗಿ ಹಾಗೂ ನಮ್ಮ ಗ್ರಾಮದಲ್ಲಿ ನೆಲೆಸಿರುವ ಬಸವಣ್ಣನವರ ದೇವಸ್ಥಾನದಲ್ಲಿ ಸತತವಾಗಿ ಎಪ್ಪತ್ತು ವರ್ಷಗಳಿಂದ ಪೂಜೆ ಸಲ್ಲಿಸುತ್ತಿರುವ ನಮ್ಮ ತಂದೆಯವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದ್ದು, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕಲೆ, ಸಂಸ್ಕೃತಿ, ಜನಪದ ಇವೆಲ್ಲ ಮರೆಮಾಚುತ್ತಿದ್ದು, ಮುಂದಿನ ಪೀಳಿಗೆಗಾಗಿ ಅವುಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಬಸವಣ್ಣನವರ ಕೀರ್ತನೆಗಳು ಹಾಗೂ ವಚನ ಸಾಹಿತ್ಯ ಪದಗಳನ್ನು ಹಾಡಿ ಸಂಸ್ಕೃತಿ ಉಳಿಯುವ ಕೆಲಸ ಮಾಡುತ್ತಿದ್ದೇವೆ. ಆದ್ದರಿಂದ ಪ್ರತಿಯೊಬ್ಬರು ಪುರಾತನ ಸಾಂಸ್ಕೃತಿಕ ಕಲಾ ವೈಭವವನ್ನು ಉಳಿಸಿಕೊಳ್ಳಬೇಕು ಎಂದರು.
ಶ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಶ್ರೀಮತಿ ಸರೋಜ ಮತ್ತು ಲಿಂಗರಾಜು ಟ್ರಸ್ಟ್ ಮೂಲಕಃ ನಾವು ಈ ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಕಾರ್ಯಕ್ರಮವನ್ನು ಸಂಗೀತ ಸಂಯೋಜನೆ ಮಾಡುತ್ತಿದ್ದೇವೆ. ಈ ಸ ನನ್ನ ತಂದೆಯ ಸೇವೆ, ನಿರಂತರ ಸೇವೆ, ಎಪ್ಪತ್ತು ವರ್ಷಗಳ ಕಾಲದಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಬಸವ ಬಸವಣ್ಣ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರಿಗಾಗಿ ಒಂದು ಸಣ್ಣ ಸನ್ಮಾನ ಇಟ್ಟುಕೊಂಡಿದ್ದೀವಿ ಬಸವ ಜಯಂತಿಯಲ್ಲಿ. ಸೊ ಭಾಳಷ್ಟು ಕಲಾವಿದರು ಬಂದು ಇಲ್ಲಿ ಹಾಡುಗಳನ್ನು ಹಾಡಿ ವಚನಗಳನ್ನು ಹೇಳಿ ಬ ಮನೋರಂಜನೆಯನ್ನು ನೀಡುತ್ತಿದ್ದಾರೆ. ಇಲ್ಲಿ ಈ ಟ್ರಸ್ಟ್ ಮೂಲಕ ನಾವು ತಿಳಿಸೋದೇನೆಂದರೆ, ಎಲ್ಲರಿಗೂ ತಮ್ಮ ಭಕ್ತಿ ಭಾವಗಳಿಂದ ಬಸವಣ್ಣನ ಸೇವೆಯನ್ನು ನಡೆಸಿಕೊಂಡು ಬಂದು ನಡೆಸಿಕೊಂಡು ಪ್ರಸಾದ ಪ್ರಸಾದವನ್ನು ಸೇವಿಸಿ ನಿರಂತರವಾಗಿ ಸ್ವೀಕರ ಬಸ ಪ್ರಸಾದವನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಸೊ ಈ ಆಧುನಿಕ ಜಗತ್ತಿನಲ್ಲಿ ಎಲ್ಲಿ ಗ್ಲೋಬಲೈಸೇಷನ್ ಅಂತ ಹೇಳ್ತೀವೋ, ಅದರಿಂದ ಭಾಳಷ್ಟು ಮಕ್ಕಳಿಂದ ಹಿರಿಯರವರೆಗೂ ಎಲ್ಲರೂ.
ಟೆಲಿವಿಷನ್, ಮೊಬೈಲ್, ಟಿಕ್ಟಾಕ್ ಮೂಲಕ ತಮ್ಮ ಮನೋರಂಜನೆಯನ್ನು ಜೀವಿಸುತ್ತಿದ್ದಾರೆ. ಈ ಟ್ರಸ್ಟ್ ಮೂಲಕ ನಾವು ಈ ಸಂಸ್ಕೃತಿಯನ್ನು ಉಳಿಸಬೇಕೆಂದು ಮಕ್ಕಳಿಗೂ ಸಹ ಸಂಗೀತಗಳನ್ನು ಹೇಳಿಕೊಡ್ತಿದ್ದೇವೆ. ಹಾಗೂ ಈ ಸಂಗೀತ ಮೂಲಕ ಬಸವಣ್ಣನ ವಚನಗಳನ್ನು ಮನೆ ಮನೆಗೂ ತಲುಪಬೇಕೆಂದು ನಮ್ಮ ಭಾವಪೂರ್ವಕ ಇಚ್ಛೆ. ಕಾಲ ಕಾಲಿಂದಲೂ ನಮ್ಮ ಭಾರತ ದೇಶದಲ್ಲಿ ನಡ್ಕೊ ಬಂದ ನಡೆದು ಬಂದಿರೋಂತಹ ಸನಾತನ ಧರ್ಮವನ್ನು ಉಳಿಸಬೇಕೆಂದರೆ ನಾವು ಈ ಥರ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಬೇಕು. ಆಮೇಲೆ ಅದರಿಂದ ಪ್ರತಿಯೊಬ್ಬರು ಒಬ್ಬೊಬ್ಬರು ಸಹ ಮನೆಯಿಂದನೂ ಸಹ ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಈ ಕಾರ್ಯಕ್ರಮವನ್ನು ಈ ಥರ ಕಾರ್ಯಕ್ರಮಗಳನ್ನು ನಡಿಬೇಕು ಹಾಗೂ ಭಾಗವಹಿಸಬೇಕು. ಈ ಕಾರ್ಯಕ್ರಮ ನಡೆಸ್ಕೊಟ್ಟಂತಹ ಪ್ರತಿಯೊಂದು ಗ್ರಾಮಸ್ಥರಿಗೂ ಹಾಗೂ ಹಿರಿಯರಿಗೂ ಹಾಗೂ ಮುಖಂಡರಿಗೂ ಸಹಕರಿಸಿ ನೀಡಿದಂತಹ ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ನಾನು ವಂದನೆಗಳನ್ನು ಸಮರ್ಪಿಸುತ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಸತತವಾಗಿ ಎಪ್ಪತ್ತು ವರ್ಷಗಳಿಂದ ಪೂಜೆ ಸಲ್ಲಿಸಿಕೊಂಡು ಬರುತ್ತಿದ್ದ ಲಿಂಗರಾಜು ಅವರಿಗೆ ಶಾಲು ಹಾರ ಹಾಕಿ ಅಭಿನಂದಿಸಿ ಸನ್ಮಾನಿಸಲಾಯಿತು.
ತಂದೆ ಕಾಲ.
ನಮ್ಮ ತಂದೆಯವ್ರ ಕಾಲದಿಂದ ನಮ್ಗೊಂದು ಇವಾಗ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆಗಿದೆ.
ಹ್ಞೂ ಹ್ಞೂ
ಎಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ, ನಡೀತಾ ಇದೆ, ಆರಾಮಾಗಿದೆ.
ಹ್ಞೂ
ನಮ್ಮ ಮಗಳು ಅವಳೆಲ್ಲ
ಹ್ಞೂ
ಮಗಳಾದ ಮತ್ತೆ ಮೊಮ್ಮಗ.
ಮೊಮ್ಮಗ ಮೊಮ್ಮಗ ಮಗಳಾದ್ಮೇಲೆ ಮೊಮ್ಮಗನ ಕ ನನ್ನ ಮಗಳವಳೆ, ಮಗಳಿಂದ ಮೊಮ್ಮಗನ ಕ ಮಾಡಿಸಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳಿ ಇಟ್ಕೊಂಡಿದ್ದೀನಿ.
ಹ್ಞೂ.
ನನ್ನ ಹೆಸರು ಪ್ರಭುದೇವ ಅಂತ, ಕೋಡಿಹಳ್ಳಿ, ಇಲ್ಲಿ ಬಿಸನಹಳ್ಳಿ ಪಕ್ಕದಲ್ಲಿ ಒಂದು ಕಿಲೋಮೀಟ್ರ್ ದೂರದಲ್ಲಿ ಕೋಡಿಹಳ್ಳಿ ಗ್ರಾಮದ ಬಸವಣ್ಣ ದೇವಸ್ಥಾನದ ಅರ್ಚಕರು ನಾವು. ನಾವು ಇಲ್ಲಿ ಇವತ್ತೊಂದು ದಿವಸ ಬಸವನ ಜಯಂತಿ ಆಚರಣೆ ಪ್ರಯುಕ್ತವಾಗಿ ಲಿಂಗಣ್ಣವರು ಅವ್ರ ಮನೆಯವರು ಹೇಳಿದರು, ವಿಶೇಷ ಕಾರ್ಯಕ್ರಮ ಇದೆ ಇವತ್ತಿನ ದಿವಸ, ಸಂಗೀತ ಕಾರ್ಯಕ್ರಮ, ಭಕ್ತಿಗೀತೆಗಳು ಮತ್ತು ಬಸವಣ್ಣನವರ, ಅಕ್ಕ ಮಹಾದೇವಿಯವರ ಶರಣರ ವಚನಗಳನ್ನು ಇವತ್ತು ಸಂಗೀತ ಕಾರ್ಯಕ್ರಮಗಳು ಅದೆಲ್ಲ ಇದೆ, ವಿಶೇಷ ಕಾರ್ಯಕ್ರಮಗಳಿದೆ ಅಂತೇಳಿ ಬರಬೇಕು ಅಂತೇಳಿ ಕರೆದಿದ್ರು. ನಾನು ಮತ್ತು ನಮ್ಮ ತಂದೆ ತಾತನವರ ಕಾಲದಿಂದಲೂ ನಾವು ಕೋಡಹಳ್ಳಿ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು. ನಾವು ನಮ್ಮ ತಂದೆಯವರೆಲ್ಲ ಇವ್ರ ಮನೆಯಲ್ಲಿ ಏನಾದರೂ ಬಸವಣ್ಣ ಇದು ಪೂಜಾ ಕಾರ್ಯಕ್ರಮಗಳಿಗೆ ಪುರೋಹಿತರಾಗಿ ಬರ್ತಾಯಿದ್ವಿ. ಇವರು ಈ ಊರಿನಲ್ಲಿ ಬಿಸ್ನಹಳ್ಳಿನಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಅರ್ಚಕರಾಗಿ ಇವ್ರ ತಂದೆಯವರು ಸಂಗಣ್ಣವರು ಅಂತ, ಇವ್ರು ಸಂಗಣ್ಣವರಾದಮೇಲೆ ಲಿಂಗಣ್ಣವರು, ಇವರು ಲಿಂಗಪ್ಪ ಅಂತ, ಇವರು ಇವ್ರ ಮನೆಯವರು ಬಸವಣ್ಣ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನು ಅರ್ಚನೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತಿನ ದಿವಸ ಬಸವೇಶ್ವರ ಸ್ವಾಮಿ ಬಸವೇಶ್ವರ ಜಯಂತಿ ಪ್ರಯುಕ್ತವಾಗಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮಗೆ ತಿಳಿಸಿದ್ರು ಬನ್ನಿರಿ ಅಂತೇಳಿ. ಆದ್ದರಿಂದ ಇದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಇದ್ರ ಮುಖಾಂತರವಾಗಿ ಎಲ್ಲರಿಗೂ ಒಂದು ಸಂಸ್ಕಾರ ತಿಳಿಯುವಂಥ ಕಾರ್ಯಕ್ರಮ ಆಗಿದೆ. ನಾವು ಒಂದು ಎರಡು ಅವ ಎರಡು ಗಂಟೆ ಟೈಮು ಕೇಳ್ಕೊಂಡು ಬಂದಿದ್ವಿ. ನಾವು ನಮ್ಮ ಶ್ರೀಮತಿಯವರು ಮತ್ತು ಊರಿನ ಗ್ರಾಮದವರೆಲ್ಲ ಬಂದಿದ್ದಾರೆ. ಭಾಳ ಒಳ್ಳೆ ಚೆನ್ನಾಗಿರೋಂಥ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ.